ಹಾಯ್, ಹಲೋ, ನಮಸ್ಕಾರ. As usual, this is yours Karthik ಮೈಸೂರಿಂದ. ಸ್ನೇಹಿತರೆ, ಇವತ್ತು ಸೋಮವಾರ. ಸೋಮವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಆ್ಯಸ್ ಯೂಶ್ವಲ್ ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ, ಶಿವ ಎಲ್ಲರಿಗೂ ಶಕ್ತಿ ತುಂಬಲಿ, ನಮ್ಮ ದೇಶ ತುಂಬ ಚೆನ್ನಾಗಿರಲಿ, ಪ್ರತಿಯೊಬ್ಬರಿಗೂ ಅವ್ರು ಏನೇನು ಅನ್ಕೊಂಡಿದ್ದಾರೆ ಒಳ್ಳೇದು ಮಾತ್ರ ನೆರವೇರಲಿ ಅಂತ ಹೇಳ್ತಾ, as usual, it's yours Karthik. ಸ್ನೇಹಿತರೆ, ಕೆಲವರು ಕಾಲಿಟ್ಟಾಗ ತುಂಬ ಅಂದರೆ ಒಳ್ಳೆಯವ್ರಿಗೆ ಪ್ರಕೃತಿನೂ ಸಪೋರ್ಟ್ ಮಾಡುತ್ತೆ ಅನ್ನೋದಕ್ಕೆ ಸಾಕ್ಷಿ ಇದು. ಸೊ ನನ್ನ ಮಂಡ್ಯ <clears throat> ಜಿಲ್ಲೆಯಲ್ಲಿ ಇವತ್ತು ಕುಮಾರಸ್ವಾಮಿನ ನನ್ನ ಹೆಮ್ಮೆಯ ಒಕ್ಕಲಿಗರು, ಲಿಂಗಾಯತರು, ಕುರುಬರು ಎಲ್ಲರೂ ಸೇರಿ 3 ಲಕ್ಷ ಅಧಿಕ ಮತಗಳಿಂದ ಗೆಲ್ಲಿಸ್ಕೊಟ್ರು. Point number 1. So ಆ ಗೆಲುವು ಪ್ರಕೃತಿಗೆ ಎಷ್ಟಿಷ್ಟ ಅನ್ನೋದಕ್ಕೆ ಉದಾಹರಣೆ ಹೇಳ್ತೀನಿ. ಆಲ್ರೆಡಿ ಇತಿಹಾಸದಲ್ಲಿ ಮೇ ಎಂಡ್ಗೆ 100 ಅಡಿ KRS ದಾಟಿರೋದು ತುಂಬ ಹತ್ತಾರು ವರ್ಷ, ಬಹುಶಃ ಒಂದು 60 ವರ್ಷ, 50 ವರ್ಷದ ನಂತರದಲ್ಲಿ ಅಂತೆ. ಅಲ್ಲಿಗೆ ನೀವು ಸಂಸದರು ಆಯ್ಕೆ ಮಾಡ್ಬೇಕಾದ್ರೆ ನೋಡಿ ಮಾಡಿ ಆಯ್ಕೆ ಮಾಡಿ, ಒಳ್ಳೆಯವ್ರನ್ನ ಆಯ್ಕೆ ಮಾಡಿ. ಇದೇ ಸಿದ್ದರಾಮಯ್ಯನಿಗೆ 2013ರಲ್ಲಿ ಪೂರ್ಣ ಬಹುಮತ ಕೊಟ್ವಿ, 125. ಏನಾಯಿತು ಕತೆ? ಬರ ಬರ ಬರ. ಅದಾದ ನಂತರದಲ್ಲಿ ಕುಮಾರಸ್ವಾಮಿ ಆದರೂ ಚೆನ್ನಾಗಿತ್ತು. ಆಮೇಲೆ ಯಡಿಯೂರಪ್ಪ ಆದರೂ ಕರೋನಾ ಬಂತು, ಮುಗೀತು ಅವ್ರ ಕತೆ. ತದನಂತರದಲ್ಲಿ ನಮ್ಮನ್ನ 19 ಸೀಟ್ಗೆ ಇಳಿಸಿದಂಥ ನಮ್ಮ ರಾಜ್ಯ ಸರ್ಕಾರ ನಮಗೆ ಮರ್ಮಾಘಾತ ಕೊಟ್ರಿ. ತದನಂತರದಲ್ಲಿ ನಾವು BJPಯವರು ಒಟ್ಟಿಗೆ ಹೋಗಿ ನಾವು ನಮ್ಮ ಸ್ಥಾನನ ಭದ್ರ ಮಾಡ್ಕೊಂಡು ನಾವು ಇವತ್ತು ಮಂತ್ರಿ ಆಗಿದ್ದೀವಿ. ಅರ್ಥಾತ್ ಮಂಡ್ಯ ಜಿಲ್ಲೆಯಲ್ಲಿ ಕುಮಾರಸ್ವಾಮಿಯವರು ಗೆಲ್ಲಿಸಿದ್ದಕ್ಕೆ ಪ್ರಕೃತಿ ನಿಮಗೆ ಸಪೋರ್ಟ್ ಮಾಡಿದೆ. ಇದನ್ನು ಅರ್ಥ ಮಾಡ್ಕೊಂಡು JDSನ ಬೆಂಬಲಿಸಿ. ನಿಮಗೆ ಪ್ರಕೃತಿನೂ ಸಪೋರ್ಟ್ ಮಾಡುತ್ತೆ, ನಮ್ಮ ರಾಜಕಾರಣಿಗಳು ಸಪೋರ್ಟ್ ಮಾಡ್ತಾರೆ, ನಾವು ನೆಮ್ಮದಿಯಿಂದ ಇರ್ಬೋದು, ಪ್ರಕೃತಿನೂ ನೆಮ್ಮದಿಯಿಂದ ಇರುತ್ತೆ. ಅದಕ್ಕೆ ಹೇಳೋದು, ಈಗ ಅದೇ ಸಿದ್ದರಾಮಯ್ಯಂಗೆ 2023ರಲ್ಲಿ 135 ಮುತ್ತುರತ್ನ ಪ್ಲಸ್ ಒಂದು ಇಂಡಿಪೆಂಡೆಂಟು MP Prakash ಮಗಳು ಸೇರಿದ್ರೂ ಬರ ಬಂತು. ತದನಂತರದಲ್ಲಿ ಒಂದೇ ವರ್ಷದಲ್ಲಿ ಕುಮಾರಸ್ವಾಮಿನ ನೀವು ಗೆಲ್ಲಿಸ್ಕೊಂಡ್ರಿ. ಇವತ್ತು KRS ನದಿ ತುಂಬಿ ತುಳುಕ್ತಾ ಇದೆ, ಎರಡು ಬೆಳೆ ತೆಗಿತಿದ್ದೀರ. ಸೊ ಕುಮಾರಣ್ಣನ ಆಯ್ಕೆ ಪ್ರಕೃತಿಗೆ ಹಿತ. ಕುಮಾರಣ್ಣ ಮನೆ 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 ಮನೆಗೆ KRS ನೀರು, ಅದು ಕುಮಾರಣ್ಣನ ಕಾಲ್ಗುಣ. ಯಾರೇನೇ ಹೇಳ್ಬೋದು, ಮೂಡ್ ತೆಗೀರಿ, ನೀವು ಇತಿಹಾಸ ತೆಗೀರಿ. JD Congress ಅವ್ರು ಬಿಡಿ, ಅವ್ರು ಇಟ್ಟಾಗೆಲ್ಲ ಬರಗಾಲ ಆಯಿತಾ? ಇದೇ ಅಂಬರೀಷ್ ಆಗಿದ್ರು, ಇದೇ ಸುಮಲತಾ ಸುಮಕ್ಕ ಆಗಿದ್ರು, ಇದೇ ಪುಟ್ಟರಾಜಣ್ಣವ್ರು ಆಗಿದ್ರು. ತದನಂತರದಲ್ಲಿ ಹಿಂದೆ HS ನಂಜಪ್ಪನವರು ಅಂತ ಆಗಿದ್ರು, ಇನ್ನೊಬ್ರು ಆಗಿದ್ರು, ಮತ್ತೊಬ್ರು ಆಗಿದ್ರು. ಸೊ ಎಲ್ಲರೂ ತೆಗೀರಿ, ಆ ಟೈಮಲ್ಲಿ ಏನಿತ್ತು ಅದನ್ನು ನೀವು ಇದನ್ನು ಮಾಡಿ ವಿಮರ್ಶೆ ಮಾಡ್ಕೊಳ್ಳಿ. ಸೊ ಒಳ್ಳೆಯವ್ರನ್ನ ಗೆಲ್ಲಿಸಿದಾಗ ಪ್ರಕೃತಿ ಕೂಡ ಒಳ್ಳೇದು ಮಾಡುತ್ತೆ, ಕೆಟ್ಟವ್ರನ್ನ ಗೆಲ್ಲಿಸಿದಾಗ ಪ್ರಕೃತಿ ಮುನಿಸ್ಕೊಳ್ಳುತ್ತೆ. ಅದಕ್ಕೆ ಉದಾಹರಣೆ ನನ್ನ ಕುಮಾರಸ್ವಾಮಿ. ಕುಮಾರಸ್ವಾಮಿ ಗೆದ್ದಿದ್ರಿಂದ KRS ತುಂಬಿ ತುಳುಕ್ತಾ ಇದೆ ಇವತ್ತಿಗೂ. This is the reality. ಯಾರೇನೇ ಹೇಳ್ಬೋದು, ಬಟ್ ರಿಯಾಲಿಟಿನ ಮರೆಮಾಚೋಕ್ಕಾಗಲ್ಲ. So this is ಅದಕ್ಕೆ ಹೇಳೋದು, ದಯಮಾಡಿ JDSಗೆ ಮತ ಕೊಡಿ, ಅದು ಪ್ರಕೃತಿಗೆ ಹಿತ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ. As usual, it's your signing off Karthik.